ಇದ್ದೀವಿ ಅಂತಂದರೆ, ಸೊ ಹಿಂದಿನ ವಿಡಿಯೋದಲ್ಲಿ ಮಣ್ಣಿನ ಫಲವತ್ತತೆ ಬಗ್ಗೆ ನಾವು ಮಾತಾಡಿದ್ದೀವಿ. ಅಂದರೆ ಜೀವಾಣುಗಳಿರ್ಬೋದು, ಎರೆಹುಳುಗಳಿರ್ಬೋದು, ಮತ್ತು ಏನು ಕರಗದ ಗಂಧಕಗಳು ಅಂಥೇಳಿ ಮಣ್ಣಲ್ಲಿರೋಂತಹದನ್ನ ಹೇಗೆ ನಾವು ಫಿಲ್ಟರ್ ಮಾಡಿ ಮತ್ತು ಹೇಗೆ ನಾವು ಜೀವಾಣುಗಳನ್ನ ಉತ್ಪತ್ತಿ ಮಾಡುವಂಥದ್ದು ಮತ್ತು ಎರೆಹುಳನ್ನ ಉತ್ಪತ್ತಿ ಮಾಡುವಂಥದ್ದು, ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನಂತರ ಇವಾಗ ಅದರ ನೆಕ್ಸ್ಟ್ ಮುಂದಿನ ಹಂತದ ಬಗ್ಗೆ ನಾನು ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಈಗ ಮುಂದಿನ ಹಂತ ಅಂತಂದರೆ ಈಗ ನಿಮಗೆ ಗೊತ್ತಿರ್ಬೋದು, ಮಣ್ಣು ರೆಡಿ ಆಯಿತು ಅಂದರೆ ನೆಕ್ಸ್ಟ್ ಬಂದು ಸೀಡಿಂಗ್ಸ್ ಅಂದರೆ ಬೀಜೋಪಚಾರ ಮಾಡಿ ನಾವು ಹಾಕೋವಂಥದ್ದು. ಸೊ ಅಡಕೆ ಆಗಿರ್ಬೋದು, ಮತ್ತು ಏನು ನಮ್ಮದು ಶುಂಠಿ ಇರ್ಬೋದು, ಬಾಳೆ ಇರ್ಬೋದು, ಇದನ್ನು ಬೇರುಗಳು ತುಂಬ ಚೆನ್ನಾಗಿ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಮಾಡೋವಂಥದ್ದು. ಸೊ ಈಗ ಮೊದಲನೇದಾಗಿ ನಾವೇನಪ್ಪ ಅಂತಂದರೆ ಶುಂಠಿ. ಶುಂಠಿಗೆ ಆಲ್ಮೋಸ್ಟ್ ಅಲ್ಲಿ ತುಂಬ ನಾವು ವಿಚಾರಗಳನ್ನ ಹೇಳ್ತಾ ಇರ್ತೀವಿ. ಬೀಜೋಪಚಾರಕ್ಕೆ ಬಾಳೆ ಇರ್ಬೋದು, ಶುಂಠಿ ಇರ್ಬೋದು, ಅದಕ್ಕೆ ಮೊದಲನೇದಾಗಿ ಸಿ ಟ್ರೀಟ್ಮೆಂಟ್ ಅಂತೇಳಿ, ಎಸ್ ಟಿ ಅಂತೇಳಿ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟಲ್ಲಿ ಎಸ್ ಟಿ ಅಂತಿದೆ. ಅದರಲ್ಲಿ ನಿಮಗೆ ಏನಪ್ಪ ಅಂತಂದರೆ ಬೇರುಗಳು ತುಂಬ ಚೆನ್ನಾಗಿ ಓಪನ್ ಅಪ್ ಆಗುತ್ತೆ ಮೊದಲನೇದು, ಮತ್ತು ಜರ್ಮಿನೇಷನ್ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಮೊಳಕೆಗಳು ಈಗೇನು ಯಾವುದಿರ್ಬೋದು, ಜೋಳ ಇರ್ಬೋದು, ಬಾಳೆ ಇರ್ಬೋದು, ಮತ್ತು ಅಡೆ ಶುಂಠಿ ಇರ್ಬೋದು, ಯೂನಿಫಾರ್ಮಿಟಿ ಇರುತ್ತೆ. ಮತ್ತು ಓಪನ್ ಆಗದಿರೋದು ಅಂದರೆ ಮೊಳಕೆ ಬರದೇ ಇರೋಂತಹ ಬೀಜಗಳನ್ನು ಸಹ ಅದು ಓಪನ್ ಮಾಡ್ತದೆ, ಅಂದರೆ ಮೊಳಕೆ ಬರಲಿಕ್ಕೆ ಕೆಲಸ ಮಾಡುತ್ತೆ. ಮತ್ತು ಪವರ್ ರೆಸಿಸ್ಟೆಂಟ್ ಅಂದರೆ ರೋಗ ನಿರೋಧಕ ಶಕ್ತಿನೂ ಸಹ ಜಾಸ್ತಿ ಇರುತ್ತೆ ಗಿಡಗಳಿಗೆ. ಸೊ ಹಂಗಾಗಿ ನಾವು ಎಸ್ ಟಿನ ಯಾವ ಥರದಲ್ಲಿ ಬಳಸ್ತೀವಿ ಅಂತಂದರೆ ನೋಡಿ, ಇದೆ ಎಸ್ ಟಿ ಸಿ ಟ್ರೀಟ್ಮೆಂಟ್ ಅಂತೇಳಿ, ಸೊ ಎಸ್ ಟಿ ಅಂತ ಹೇಳಿದೆ. ಸೊ ಇದು ನಿಮಗೆ ಒಂದು ಲೀಟ್ರಿಗೆ ಸೊ ಒಂದು ಮೂರಿಂದ ನಾಲ್ಕು ಎಮ್ ಎಲ್, ಒಂದು ಲೀಟ್ರ್ ನೀರಿಗೆ ಮೂರಿಂದ ನಾಲ್ಕು ಎಮ್ ಎಲ್ನ ಹಾಕಿ ಮಿಕ್ಸ್ ಮಾಡಿಕೊಂಡು, ಈಗ ಬಾಳೆಗೆಲ್ಲ ಆಯಿತು ಅಂತಂದರೆ ನೀವು ಡ್ರಮ್ಮಿಗೆ ಹಾಕಿ ಹೆಜ್ಜಿ ಒಂದು ಐದು ಒಂದು ಹತ್ತು ನಿಮಿಷ ಇಲ್ಲ ಒಂದು ಕಾಲು ಗಂಟೆ ಅದನ್ನು ಬಿಟ್ಟು ನೀವು ತೆಗಿತೀರ, ಓಕೆನಾ. ಈಗ ಶುಂಠಿಗಾದ್ರೂ ಅಷ್ಟೇ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಹೆಜ್ಜಿಟ್ಟು ಅದನ್ನು ಆಮೇಲೆ ತೆಗಿತೀರ. ಬಟ್ ನೀವು ಬಾಳೆ ಶುಂಠಿ ಎಲ್ಲ ಒಂದೇ ಇದರಲ್ಲಿ ಮಾಡೋದ್ರಿಂದ ನೀವು ಒಂದು ಒಂದು ಲೀಟ್ರ್ ನೀರಿಗೆ ಮೂರಿಂದ ನಾಲ್ಕು ಎಮ್ ಎಲ್ನ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಮತ್ತು ಜೋಳಕ್ಕೆಲ್ಲ ಆಯಿತು ಅಂತಂದರೆ ಒಂದು ಎಕರೆಗೆ ಒಂದು ಅರ್ಧ ಲೀಟ್ರ್ ಎಷ್ಟಿನ ನೀವು ಬೀಜೋಪಚಾರ ಮಾಡಿ ಹಾಕ್ಬೋದು. ಸೊ ಅದರಲ್ಲಿ ಬೆಸ್ಟ್ ರಿಸಲ್ಟ್ ಇದೆ. ಐದು ದಿನಕ್ಕೆ ಐದು ದಿನಕ್ಕೆ ಮೊಳಕೆ ಬರುವಂಥದ್ದು ಜೋಳದಲ್ಲಾಗಿದೆ. ಸೊ ನಂತರ ಒಂದು ಬೇರೆ ಯಾವ ಈಗ ರೂಟ್ಸ್ ಡೆವಲಪ್ಮೆಂಟ್ಸ್ಗಳಾಗಿರುವಂಥದ್ದು, ಈಗ ಮೊಳಕೆಗಳು ಬರುವಂಥದ್ದು ಇರ್ಬೋದು, ಇಲ್ಲ ರೂಟ್ಸ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಬಿಳಿ ರೂಟ್ಸ್ಗಳು ಬರಬೇಕು ಯಾವ ಅಂತಿದ್ರೆ ಆ ಬೆಳೆಗಳಿಗೆ ನೀವು ಡ್ರಂಚಿಂಗ್ನ ಅಪ್ಲೈ ಮಾಡ್ಬೋದು ಇದನ್ನು. ಈಗೇನು ಪೆಪ್ಪರ್ ಇರ್ಬೋದು, ಶುಂಠಿ ಇರ್ಬೋದು, ಬಾಳೆ ಇರ್ಬೋದು, ಅಡಿಕೆ ಇರ್ಬೋದು, ಎಲ್ಲ ಪ್ರತಿಯೊಂದು ಬೆಳೆಗಳಿಗೂ ಸಹ ಯಾವುದಕ್ಕೆ ಬಿಳಿ ರೂಟ್ಸ್ ಅಂದರೆ ನಿಮಗೆ ರೂಟ್ಸ್ ಯಾವುದಕ್ಕೆ ಜಾಸ್ತಿ ಬೇಕು ಅಂತ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರೋ ಅದಕ್ಕೆ ನೀವು ಈ ಎಸ್ಟಿನ ಅಪ್ಲೈ ಮಾಡಿದ್ರೆ ನಿಮಗೆ ಬಿಳಿ ಬೇರುಗಳು ತುಂಬ ಜಾಸ್ತಿ ಉತ್ಪತ್ತಿಯಾಗುತ್ತೆ ಮೊದಲನೇದಾಗಿ. ಸೊ ಇದು ಸಿ ಟ್ರೀಟ್ಮೆಂಟ್ ಅಂತೇಳಿ ನೀವು ಅವೈಲಬಿಲಿಟಿ ಇದೆ, ಓಕೆನಾ. ನೆಕ್ಸ್ಟ್ ಬಂದು ನಮ್ಮದು ಬೀಜೋಪಚಾರ ಆಯಿತು. ಬೀಜೋಪಚಾರ ಆಗಿ ಮೊಳಕೆ ಬಂದು ಒಂದು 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 ಕಾಲು ತಿಂಗಳಿಗೆಲ್ಲ ಒಂದು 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 ಫಸ್ಟು ಸ್ಪ್ರೇ ಆಗಿರ್ಬೋದು, ಇಲ್ಲ ಡ್ರಂಚಿಂಗ್ ಆಗಿರ್ಬೋದು. ಸೊ ಅದನ್ನು ಅಪ್ಲೈ ಮಾಡ್ತೀವಿ. ಸೊ ಮೊದಲನೇದಾಗಿ ಡ್ರಂಚಿಂಗ್ನ ಹೇಗೆ, ಏನು, ಯಾವುದನ್ನು ಮಾಡಬೇಕು ಅಂತಂದರೆ, ಸೊ ಗಿಡಗಳಿಗೆ ಬೇಕಾಗಿರೋಂಥ ಪೋಷಕಾಂಶಗಳಿಗೆ ಏನಿದೆ ಹದಿನೇಳು ಥರದ ಪೋಷಕಾಂಶಗಳು ಬೇಕು ಗಿಡಗಳಿಗೆ. ಸೊ ಅದರಲ್ಲಿ ಮೂರು ನ್ಯಾಚುರಲಾಗಿ ಸಿಗುತ್ತೆ, ಗಾಳಿ, ನೀರು, ಬೆಳಕು. ಸೊ ನ್ಯಾಚುರಲಾಗಿ ಸಿಗೋದ್ರಿಂದ ಇನ್ನು ಹದಿನಾಲ್ಕು ಥರದ ಪೋಷಕಾಂಶಗಳನ್ನ ನಾವು ಗಿಡಗಳಿಗೆ ಸಪ್ಲೈ ಮಾಡಬೇಕಾಗಿ ಬರುತ್ತೆ. ಸೊ ಆಗ ಅಂಥ ಹಂತದಲ್ಲಿ ನಮ್ಮ ಹತ್ರ ಇರೋಂಥದ್ದು ಸೊ ಗ್ರೋ ಅಂತೇಳಿ ಈಗ ನೋಡ್ತಿದ್ದೀರಲ್ಲ, ಸೊ ಗ್ರೋತ್ ಪ್ರಮೋಟರ್ ಅಂತೇಳಿ. ಸೊ ಇದು ಗ್ರೀನ್ ಪ್ಲಾನೆಟ್ನ ಬೆಸ್ಟ್ ಪ ಅಂದರೆ ಎರಡು ಸಾವಿರದ ಎರಡನೇ ಇಸ್ವಿಯಿಂದ ಇರೋಂಥ ಪ್ರಾಡಕ್ಟ್ ಇದು. ಏನು ನೀವೇನು ಗ್ರೋ ನೋಡ್ತಾ ಇದ್ದೀರಲ್ಲ, ಸೊ ಇದು ಇಪ್ಪತ್ತ ನಾಲ್ಕು ವರ್ಷದ ಪ್ರಾಡಕ್ಟ್ ಇದು. ಅವತ್ತು ಹೇಗೆ ಕೆಲಸ ಮಾಡ್ತಾಯಿತ್ತು, ಇವತ್ತು ಹಾಗೆ ಕೆಲಸ ಮಾಡ್ತಾಯಿದೆ, ಓಕೆನಾ. ಸೊ ಇದರಲ್ಲಿ ಹದಿನಾಲ್ಕು ಥರದ್ದು ಲಘು ಪೋಷಕಾಂಶಗಳನ್ನ ಲಿಕ್ವಿಡ್ ರೂಪದಲ್ಲಿ ಇರೋಂಥದ್ದು. ಇದರ ನೀವು ಸ್ಪ್ರೇನಾದರೂ ಮಾಡ್ಬೋದು, ಇಲ್ಲ ಡ್ರಂಚಿಂಗ್ ಆದರೂ ಮಾಡ್ಬೋದು. ಈಗ ಸ್ಪ್ರೇ ಆಗಲಿ ಡ್ರಂಚಿಂಗ್ ಆಗಲಿ ಒಂದೇ ಪ್ರಮಾಣ ಇರುತ್ತೆ. ಸೊ ನಿಮಗೆ ಒಂದು ಲೀಟ್ರ್ ನೀರಿಗೆ ನಾಲ್ಕರಿಂದ ಸೊ ಐದು ಎಮ್ ಎಲ್ ತನಕ ಬರ್ಬೋದು. ಸೊ ಹಂಗಾಗಿ ಇದು ಏನೇನು ಕೆಲಸ ಮಾಡುತ್ತೆ ಅಂದರೆ, ಇದು ಇದು ರಿಸಲ್ಟ್ ನೀವು ಹೇಗೆ ಅಂತಂದರೆ, ಈಗ ಸ್ಪ್ರೇ ಮಾಡಿದ್ರೆ ಸೊ ಏಳು ದಿನಕ್ಕೆ ಏಳು ದಿನಕ್ಕೆ ನಿಮಗೆ ಗಿಡಗಳು ಸಂಪೂರ್ಣ ಚೇಂಜಸ್ ಆಗುತ್ತೆ. ಹೊಡೆದು ಹತ್ತು ನಿಮಿಷದಿಂದಲೇ, ಹೊಡೆದ ಸೆಕೆಂಡಿಗೆ ಇದು ಕೆಲಸ ಸ್ಟಾರ್ಟ್ ಮಾಡುತ್ತೆ. ನಿಮಗೆ ಮ್ಯಾಕ್ಸಿಮಮ್ ನಿಮಗೆ ಬೆಸ್ಟ್ ರಿಸಲ್ಟ್ ನಿಮಗೆ ಕಾಣೋದು ನಿಮಗೆ ಏಳು ದಿನಕ್ಕೇ ರಿಸಲ್ಟ್ ಗೊತ್ತಾಗೋಗುತ್ತೆ ಸ್ಪ್ರೇನಲ್ಲೆಲ್ಲ. ಸೊ ಇನ್ನು ಡ್ರಂಚಿಂಗ್ ಆದರೆ ನೀವು ಒಂದು ಈಗ ಅಡಿಕೆಗೆಲ್ಲ ನಾವು ಡ್ರಂಚಿಂಗ್ ಮಾಡಿಸ್ತೀವಿ, ಸ್ಪ್ರೇ ಮಾಡಲಿಕ್ಕೆ ಕಷ್ಟ ಅಂತೇಳಿ ಡ್ರಂಚಿಂಗ್ ಮಾಡಿಸ್ತೀವಿ. ಇದರಲ್ಲಿ ಸುಳಿ ಚೆನ್ನಾಗಿ ಓಪನ್ ಆಗುತ್ತೆ, ಮತ್ತು ಬೊಡ್ಡೆ ದಪ್ಪ ಆಗುತ್ತೆ, ಮತ್ತು ಸೈಜ್ ಈ ಹ್ಯಾಡ ಬರುತ್ತಲ್ಲ, ಏನು ಶಿರ ಬರುತ್ತೆ, ಅದಕ್ಕೆ ಇದು ಶಿರ ಬರುತ್ತೆ, ಅದು ಸಹ ಸೈಜ್ ಬರಲಿಕ್ಕೆ ಇದು ಕೆಲಸ ಮಾಡುತ್ತೆ, ಓಕೆನಾ. ಇದು ಗ್ರೋತ್ ಪ್ರಮೋಟರು ಬೆಸ್ಟ್ ಪ್ರಾಡಕ್ಟ್ ಇದೆ ಗ್ರೀನ್ ಪ್ಲಾನೆಟಲ್ಲಿ, ಸೊ ಡೊ ಡೆವಲಪ್ಮೆಂಟಿಗೆ ಇರೋಂಥದ್ದು. ಸೊ ಹಂಗಾಗಿ ಸೊ ಏನು ನಾವು ಹೇಳ್ತಿದ್ವಿ ಗ್ರೋ ಬಗ್ಗೆ. ನೆಕ್ಸ್ಟ್ ಬಂದು ನೈಟ್ರೋಕಿಂಗ್, ಆ ಪ್ರಾಡಕ್ಟ್ ಜೊತೆಗೆ ಇದನ್ನು ಸೊ ಮಿಕ್ಸಿಂಗ್ ಮಾಡಿ ಕೊಡುವಂಥದ್ದು. ಸೊ ಹಾಗಾಗಿ ಇದನ್ನು ಏನಪ್ಪ ಅಂತಂದರೆ ರೂ ಸ್ಟಮ್ ಡೆವಲಪ್ಮೆಂಟಿಗೆ ಅಂದರೆ ಏನು ಕಡ್ಡಿ ಸೈಜ್ ಆಗಿ ಬರಲಿಕ್ಕೆ, ಮತ್ತು ಇದರಲ್ಲಿ ಏನಪ್ಪ ಅಂದರೆ ವಿತ್ ಎನ್ ಪಿ ಕೆ ಇರೋದ್ರಿಂದ ನಿಮ್ಮ ಬೇರುಗಳನ್ನ ತುಂಬ ದೂರಕ್ಕೆ ತೊಗೊಂಡೋಗುತ್ತೆ. ಮತ್ತು ಏನು ಬೆಳೆಗಳಿಗೆ ಬೇಕಾಗಿರೋಂಥ ನ್ಯಾಚುರಲ್ ನೈಟ್ರೋಜನ್, ಈಗೇನು ನಮ್ಮ ಭೂಮಿನಲ್ಲಿ seventy two percent natural nitrogen ಸಿಗುತ್ತೆ. ಸೊ ಹಂಗಾಗಿ ಆ ನ್ಯಾಚುರಲ್ ನೈಟ್ರೋಜನ್ನ ಇದು ನಿಮಗೆ ಗಿಡಗಳಿಗೆ ಸಪ್ಲೈ ಮಾಡಿಕೊಡುತ್ತೆ. ಜೊತೆಗೆ ನಿಮಗೆ ಸ್ಟಮ್ ತುಂಬ ಸೈಜ್ ಬರಲಿಕ್ಕೆ, ಅಂದರೆ ದಪ್ಪ ಬರಲಿಕ್ಕೆ ಕೆಲಸ ಮಾಡಿಕೊಡುವಂಥದ್ದು ನೈಟ್ರೋಕಿಂಗು. ಇದು ಗ್ರೋ ಜೊತೆಗೆ ನೀವು ಮಿಕ್ಸಿಂಗ್ ಕೊಡುವಂಥದ್ದು. ಸೊ ಇದು ಅಷ್ಟೇ ಒಂದು ಲೀಟ್ರ್ ನೀರಿಗೆ ಸೊ ಮೂರಿಂದ ನಾಲ್ಕು ಎಮ್ ಎಲ್, ಐದು ಎಮ್ ಎಲ್ ತನಕ ನೀವು ಕೊಡ್ಬೋದು, ವಿತ್ ಡಿಪೆಂಡ್ ಅಪಾನ್ ಕ್ರಾಪ್. ಈಗ ಶುಂಠಿಗೆಲ್ಲ ಸ್ಟಾರ್ಟಿಂಗ್ ತುಂಬ ಸ್ಟಾರ್ಟಿಂಗ್ ಪೀರಿಯಡ್ಗಳೆಲ್ಲ ತ್ರೀ ಎಮ್ ಎಲ್ ನಾವು ಕೊಡಿಸ್ತೀವಿ. ಇನ್ನು ಅದು ಹಂತ ಹಂತವಾಗಿ ದೊಡ್ಡದಾಯ್ತಾದ last up to five M L ತನಕ ನೀವು ಅಪ್ಲೈ ಮಾಡ್ಬೋದು. ತರಕಾರಿಗಳಿಗೆಲ್ಲ ಮೂರು ಎಮ್ ಎಲ್ ಸಾಕು ಸ್ಪ್ರೇಗೆ, ಗ್ರೋ ಆಗಲಿ ನೈಟ್ರೋಕಿಂಗ್ ಆಗಲಿ ಮೂರು ಮೂರು ಎಮ್ ಎಲ್ ಸಾಕು ತರಕಾರಿಗಳಿಗೆ ಡೆವಲಪ್ಮೆಂಟಿಗೆ ಇರೋಂಥದ್ದು. ಸೊ ಇದು ನೈಟ್ರೋಕಿಂಗ್ ಕೆಲಸ ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದು ನಾವು ಹೇಳೋಕೊಟ್ಟಿರೋದು, ಸೊ ಇಲ್ಲಿ ಏನು ಒಂದು ಮೂರು ಮೂರು ಮೂರುವರೆ ತಿಂಗಳ ತನಕ ನಾವು ಗ್ರೋ ನೈಟ್ರೋಕಿಂಗು, ಪ್ರೀಮಿಯಮ್ಮು ಈ ಥರದ ಪ್ರೀಮಿಯಮ್ ಅಂದರೆ ಹಿಂದೆಯೇ ಹೇಳಿದ್ದೀನಿ ಅದ್ರ ಪ್ರಾಡಕ್ಟ್ ಬಗ್ಗೆ, ಮತ್ತು ಬೇರೆ ಬೇರೆ ಹ್ಯೂಮಿಕ್ ಇರ್ಬೋದು, ಇದನ್ನು ನಾವು ಡೆವಲಪ್ಮೆಂಟಲ್ಲಿ ನಾವು ಅಪ್ಲೈ ಮಾಡ್ತೀವಿ. ನೆಕ್ಸ್ಟು ಮೂರು ಮೂರುವರೆ ತಿಂಗಳಾದ ನಂತರ ಸೊ ಬರೋಂಥದ್ದು ಇವಾಗ ಯಾವುದೇ ಬೆಳೆ ಆದ ಆದ್ರೂ ಈಗ ಬಾಳೆ ಆದರೆ ಐದು ತಿಂಗಳ ನಂತರ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗುತ್ತೆ, ಮೂರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ, ಐದು ತಿಂಗಳು ಅದೇ ನಾವು ಇದನ್ನು ಬ್ಲೂಮ್ ಅಂತ ಬರುತ್ತೆ. ಸೊ ಅದನ್ನು ಅಪ್ಲೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲಿ ಏನಪ್ಪ ಅಂದರೆ ಹಿಂದೆ ವ್ಯವಸಾಯ ಅಂದರೆ ಅಗ್ರಿಕಲ್ಚರ್ ಸ್ಟಾರ್ಟ್ ಆದ ಸ್ಟಾರ್ಟಿಂಗ್ ಪೀರಿಯಡ್ಗಳಲ್ಲಿ ಆವಾಗ ಸುಣ್ಣದ ನೀರು ಮತ್ತು ಕೆಮ್ಮಣ್ಣ ನೀರನ್ನು ಈಚಲು ಗಿಡದ್ದು ಇದು ಬರುತ್ತಲ್ಲ, ಅದರಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡ್ತಾಯಿದ್ರು ಆ ಟೈಮಲ್ಲಿ. ಆ ನಿಮ್ಮ ಆ ಕೆಲಸನ ಈ ಬ್ಲೂಮ್ ಮಾಡುತ್ತೆ. ಅಂದರೆ ಇದರಲ್ಲಿ ಏನಪ್ಪ ಅಂತಂದರೆ ಪ್ರೋಟೀನ್ಸ್ ಇದೆ ಅದರಲ್ಲಿ, ಏನು ಗಿಡಗಳಿಗೆ ಬೇಕಾಗಿರೋಂತಹ ಏನು ಪ್ರೋಟೀನ್ಗಳಿರುತ್ತೋ, ಈಗ ನಾವು ನಿಮಗೆ ನಮ್ಮ ಬಾ ಇದರಲ್ಲಿ ಹೇಳಬೇಕು ಅಂತಂದರೆ ಈ ಪ್ರೆಗ್ನೆನ್ಸಿ ಟೈಮ್ಗಳಲ್ಲಿ ನಾವು ಹೇಗೆ ನಮ್ಮ ಹೆಣ್ಮಕ್ಳುಗಳಿಗೆ ನಾವು ಪ್ರೋಟೀನ್ ಅಂಶಗಳನ್ನ ತುಂಬ ಜಾಸ್ತಿ ಕೊಡ್ತೀವೋ ಮಗು ಚೆನ್ನಾಗಿ ಬರಬೇಕು ಅಂತೇಳಿ, ಅದೇ ಥರ ಇದು ಪ್ರೆಗ್ನೆನ್ಸಿ ಅಂದರೆ ಶುಂಠಿಗೆಲ್ಲ ಒಂದು ಮೂರು ನಾಲ್ಕು ತಿಂಗಳ ನಂತರ ಇದನ್ನು ಅಪ್ಲೈ ಮಾಡ್ತೀವಿ. ಸೊ ಇದು ಬ್ಲೂಮ್ ಅಂತ ಹೇಳಿ ಇವಾಗ ಏನು ನೋಡ್ತಿದ್ದೀರಲ್ಲ, ಸೊ ಇದೇ ಬ್ಲೂಮ್. ಬ್ಲೂಮ್ ಇದು ಅಷ್ಟೇ. ಈಗ ಶುಂಠಿಗೆಲ್ಲ ಆಯಿತು ಅಂತಂದರೆ ನೀವು ಮೇಜರ್ ನಾಲ್ಕು ತಿಂಗಳಿಗೆಲ್ಲ ಬಂದಿದ್ದರೆ ನೀವು ಒಂದು ಲೀಟ್ರು ಪರ್ ಬ್ಯಾರಲ್ ಇನ್ನೂರು ಲೀಟ್ರಿಗೆ ಸೊ ಒಂದು ಲೀಟ್ರನ್ನ ಸ್ಪ್ರೇನೂ ಮಾಡ್ಬೋದು, ಡ್ರಂಚಿಂಗ್ನು ಮಾಡ್ಬೋದು. ಇದ್ರ ಕೆಲಸ ಏನಪ್ಪ ಅಂದರೆ ಹೂಗಳನ್ನ ತುಂಬ ಜಾಸ್ತಿ ಬರುತ್ತೆ, ಮತ್ತು ಶುಂಠಿ ಸೈಜ್ ಬರಲಿಕ್ಕೆ, ಶೈನಿಂಗ್ ಬರಲಿಕ್ಕೆ ಕೆಲಸ ಮಾಡುತ್ತೆ. ಮತ್ತು ಅಡಿಕೆಗೆಲ್ಲ ಏನಪ್ಪ ಅಂತಂದರೆ ಈ ಹರಳು ಉದುರೋದನ್ನು ತಪ್ಪಿಸುತ್ತೆ, ಅಂದರೆ ಆದಷ್ಟು ಹರಳನ್ನು ಉದುರೋದನ್ನ ತಪ್ಪಿಸುತ್ತೆ, ಮತ್ತು ಕಾಯಿ ಸೈಜ್ ಬರಲಿಕ್ಕೆ ಕೆಲಸ ಮಾಡುತ್ತೆ. ಈಗೇನು ಒಂದು ಗೊನೆಯಲ್ಲಿ ಒಂದು ಸಣ್ಣ ಒಂದು ದಪ್ಪ ಇರುತ್ತೆ, ಇದ್ರದ್ದನ್ನು ನೀವು ಅಪ್ಲೈ ಮಾಡುತ್ತೀರಾ ಅಂತಂದರೆ ನಿಮಗೆ ninety five percent ninety to ninety five percent ಒಂದೇ ಸೈಜ್ ಬರಲಿಕ್ಕೆ ಕೆಲಸ ಮಾಡಿಕೊಡುತ್ತೆ. ತೂಕ ಚೆನ್ನಾಗಿ ಬರುತ್ತೆ. ಪ್ಲ್ಯಾಂಟ್ ಇದು ಯಾವುದೇ ಪ್ಲ್ಯಾಂಟ್ ಆಗಿರ್ಬೋದು, ಈಗ ಪೆಪ್ಪರ್ ಇರ್ಬೋದು, ಕಾಫಿ ಇರ್ಬೋದು, ನಿಮ್ಮ ಶುಂಠಿ ಇರ್ಬೋದು, ಮತ್ತು ಈಗೇನು ಬೇರೆ ಬೇರೆ ಬೆಳೆಗಳೆಲ್ಲವೂ ಇದೆ. ಅದರದ್ರ ಬಗ್ಗೆ ಇದು ಮೂರುವರೆ, ಈಗ ಶುಂಠಿಗೆಲ್ಲ ನಾವು ಮೂರುವರೆಯಿಂದ ನಾಲ್ಕು ತಿಂಗಳಿಗೆ ಇದನ್ನು ಮಾಡಿಸ್ತೀವಿ. ಬಾಳೆಗೆಲ್ಲ ಆಯಿತು ಅಂದರೆ ಐದು ತಿಂಗಳ ನಂತರ ಮಾಡಿಸ್ತೀವಿ. ಕಾಫಿಗೆ ನೀವು ಬಿಫೋರ್ ಫ್ಲವರಿಂಗ್ ಬಿಫೋರ್ ಇಲ್ಲ ಆಫ್ಟರ್ ಮಾಡೋವಂಥದ್ದಿದೆ. ಮತ್ತು ಅಡಿಕೆಗೆ ವರ್ಷಕ್ಕೆ ಎರಡು ಟೈಮ್ ಇದನ್ನು ಡ್ರಂಚಿಂಗ್ ಮೂವ್ ಮಾಡಿಸಿದ್ರು ಓಕೆ, ಫಸ್ಟ್ ಬಿಡೋಂಥವಕ್ಕೆ ಈಗ ನಾಲ್ಕೈದು ವರ್ಷದ ನಂತರದವಕ್ಕೆ ಇದನ್ನು ಅಪ್ಲೈ ಮಾಡಿಸ್ತೀವಿ. ಇಲ್ಲ ಸಣ್ಣ ಗಿಡ ಒಂದು ನಾಲ್ಕು ವರ್ಷದ ಒಳಗಡೆ ಇದೆ ಅಂತಂದರೆ ಸೊ ಗ್ರೋ ನೈಟ್ರೋಕಿಂಗೆ ಪ್ರೀಮಿಯಮೇ ಸಾಕಾಗಿರುತ್ತೆ. ಸೊ ಈ ಬ್ಲೂಮ್ನ ಏನೇ ಇದ್ರೂ ಸೊ ಫಸ್ಟು ಬಿಡೋಂಥವಕ್ಕೆ ಮತ್ತು ಫಸ್ಟು ಬಿಡೋಕ್ಕೆ ರೆಡಿಯಾಗಿರೋಂತಹ ಬೆಳೆಗಳಿಗೆ ಕೊಡುವಂಥದ್ದು. ಸೊ ಇನ್ನು ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳಿಗೆ ಏನಪ್ಪ ಅಂದರೆ ಹೂವು ಕಾಯಿ ಕಚ್ಚಲಿಕ್ಕೆ ಮತ್ತು ಸೈಜ್ ಬರಲಿಕ್ಕೆ, ಶೈನಿಂಗ್ ಬರಲಿಕ್ಕೆ ಕೆಲಸ ಮಾಡುತ್ತೆ. ಇದು ಬ್ಲೂಮು. ಇದು ಕೊಟ್ಟು ನೀವು ಮೆಣಸಿಗೆಲ್ಲ ನೀವು ಮಾಡ್ತೀರಾ ಅಂತಂದರೆ ಹೈಯೆಸ್ಟು ಹೀಲ್ಡಿಂಗ್ ನೀವು ಪಡಿತೀರ. ಅಂದರೆ ಫ್ಲವರ್ ತುಂಬ ಚೆನ್ನಾಗಿ ಕಚ್ಚುತ್ತೆ, ಕಾಯಿ ತುಂಬ ಶೈನಿಂಗ್ ಇರುತ್ತೆ, ತುಂಬ ಲೆಂತ್ ಉದ್ದ ಬರುತ್ತೆ, ತೂಕ ಬರುತ್ತೆ. ಸೊ ಹಂಗಾಗಿ ಇಷ್ಟು ತುಂಬ ಒಳ್ಳೆಯ ಕೆಲಸನ ಬ್ಲೂಮ್ ಮಾಡುತ್ತೆ. ಹಾಗಾಗಿ ಇಷ್ಟು ನಮ್ಮ ಪ್ರಾಡಕ್ಟ್ಗಳೇನಿದೆ, ಇದು ಇವತ್ತು ನಾನು ನಿಮ್ಗೆ ಹೇಳೋಕ್ಕೆ ಬಂದಿದ್ದು ಬರೀ ಒಂದು ನಾಲ್ಕು ಪ್ರಾಡಕ್ಟ್ನ ಬಗ್ಗೆ ವಿಚಾರನ ತಿಳ್ಸೋಕೆ ಬಂದಿದೆ. ಇನ್ನೂ ನಿಮಗೆ ನಂತರದ ವಿಡಿಯೋಗಳಲ್ಲಿ ಇನ್ನೂ ಪೆಸ್ಟಿಸೈಡ್ಸ್ ಇದೆ, ಮತ್ತು ಫಂಗೋ ಫಂಗೋ ಹಿಟ್ಗಳಿದೆ. ಅಂದರೆ ನಿಮಗೆ ಹಂತ ಹಂತವಾಗಿ ಯಾವ್ಯಾವ ಬೆಳೆಗೆ ಏನೇನು ರೋಗಗಳಿಗೆ ಏನೇನು ಕೊಡಬೇಕು. ಈಗ ಮೆಣಸಿಗೆ, ಈಗ ಏನು ನಮ್ಮ ಮೆಣಸಿಗೆ ಹೇಳಿದೆ, ಅದಕ್ಕೆ ತ್ರಿಪ್ಸು ಮೈಟ್ಸು ಬರುತ್ತೆ, ಅದಕ್ಕೆ ಏನು ಕೊಡಬೇಕು. ಹಾಗಾಗಿ ಈ ಹಂತಗಳಲ್ಲಿ ತುಂಬ ವಿಚಾರಗಳು, ಇನ್ನೂ ತುಂಬ ಪ್ರಾಡಕ್ಟ್ಗಳು ಸೊ ನಮ್ಮಲ್ಲಿದೆ. ಹಾಗಾಗಿ ಈ ಮೂರು ಪ್ರಾಡಕ್ಟ್ ಬಗ್ಗೆ ಅಂದರೆ ಒಂದೇ ಸಲ ನಾವೆಲ್ಲ ಪ್ರಾಡಕ್ಟನ್ನು ಹೇಳಿದ್ರೆ ನಿಮಗೆ ನಿಮಗೂ ಅರ್ಥ ಆಗಲ್ಲ, ಮತ್ತು ತುಂಬ ಲಾಂಗ್ ವೀಡಿಯೋಗಳಾಗ್ಬಿಡುತ್ತೆ. ಯಾಕೆಂದರೆ ಕರೆಕ್ಟಾಗಿ ನಾನು ಮಾತಾಡಬೇಕು ಅಂದರೆ ಒಂದೊಂದು ಪ್ರಾಡಕ್ಟ್ ಇದೆ, ನಿಮಗೆ ಒಂದೊಂದು ಗಂಟೆಗಳು ಮಾತಾಡೋವಷ್ಟು ವಿಚಾರಗಳಿದೆ. ಹಾಗಾಗಿ ನಾವು ಶಾರ್ಟಾಗಿ ನಿಮಗೆ ಅರ್ಥ ಆಗೋ ರೀತಿ ಸಿಂಪಲ್ಲಾಗಿ ವಿಚಾರಣೆಗಳನ್ನ ತಿಳಿಸ್ಬೇಕು ಅಂತೇಳಿ ನಾವು ಪ್ರತಿ ವಿಡಿಯೋಗಳಲ್ಲೂ ಮೂರಿಂದ ನಾಲ್ಕು ಐದು ಪ್ರಾಡಕ್ಟ್ ಬಗ್ಗೆ ನಾವು ವಿಚಾರನ ತಿಳಿಸ್ತಾ ಹೋಗ್ತಾಯಿದ್ದೀವಿ. ಈ ಹಿಂದೆ ಒಂದು ನಾ ಮೂರಿಂದ ನಾಲ್ಕು ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ಇವತ್ತೊಂದು ಮೂರು ನಾಲ್ಕು ಪ್ರಾಡಕ್ಟ್ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನೆಕ್ಸ್ಟು ನೆಕ್ಸ್ಟ್ ಹಂತಗಳಲ್ಲಿ ಈಗೇನೇನು ಬೆಳೆಗಳನ್ನ ತಗೊಳ್ಳಿಕ್ಕೆ ನಾವು ಪ್ರೊಟೆಕ್ಷನ್ ಅಂದರೆ ಈಗೇನು ನಾವು ಸಾಯಿಲ್ ಅಪ್ಲಿಕೇಶನ್ ಬಗ್ಗೆ ಮಾತಾಡಿದ್ವಿ ಮತ್ತು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿದ್ದೀವಿ. ನೆಕ್ಸ್ಟು ಪ್ರೊಟೆಕ್ಷನ್ ಅಂದರೆ ನಾವು ಹೇಗೆ ಕಾಪಾಡ್ಕೋಬೇಕು ಮತ್ತು ಗಿಡಗಳನ್ನ ಹೇಗೆ ರೆಸಿಸ್ಟೆಂಟ್ ಮಾಡ್ಕೋಬೇಕು, ಆ ಏನು ಪ್ರಾಬ್ಲಮಿಗೆ ಏನನ್ನ ನಾವು ಮಾಡ್ಕೊಬೇಕು, ನಮ್ಮ ಇದ್ರ ಪ್ರಾಡಕ್ಟಲ್ಲಿ ಯಾವುದನ್ನ ಬಳಸಿದ್ರೆ ಯಾವ ರೋಗಕ್ಕೆ ಕಂಟ್ರೋಲು ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ನಾವು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ತುಂಬ ವೀಡಿಯೋಗಳು ಬರೋದಿದೆ. ಯಾಕೆಂದರೆ ಪ್ರಾಡಕ್ಟ್ ಅಷ್ಟಿದೆ. ಈಗ ನಮ್ಮ ಪ್ರಾಡಕ್ಟಲ್ಲಿ ಅಗ್ರಿಕಲ್ಚರಲ್ಲೇ ನಿಮಗೆ ಅರವತ್ತರಿಂದ ಅರವತ್ತ್ಮೂರು ಪ್ರಾಡಕ್ಟ್ ಇದೆ. ಈಗ ನಾವು ನಿಮ್ಗೆ ತಿಳ್ಸೋಕೆ ಹೊರಟಿರೋ ಹೊರಟಿರೋದು ಜಸ್ಟ್ ಒಂದು ಆರು ಆರರಿಂದ ಏಳು ಪ್ರಾಡಕ್ಟ್ ಇವತ್ತಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ತುಂಬ ವೀಡಿಯೋಸ್ಗಳು ಬರುತ್ತೆ. ಹಾಗಾಗಿ ಈ ಏನು Yashwanth urs Green Planet channel ಇದೆ, ಅದನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಚಾರಗಳನ್ನ ತಿಳ್ಕೊಳ್ಳಿ. ಸೊ ಮಾಡಿ ನೀವು ಸಣ್ಣ ನಾವು ಹೇಳೋದು ಒಂದು ಒಂದೇ ಸಲ ಎಲ್ಲನೂ ಮಾಡಿ ಅಂತ ಹೇಳೋದು ನೋಡಿ, ಡೆಮೋ ಅಂದರೆ ಒಂದು ಎಕರೆ ಎರಡು ಎಕರೆ ಮಾಡಿ ನೋಡಿ, ನಂತರ ನೀವು ದೊಡ್ಡ ಮಟ್ಟದಲ್ಲಿ ಪ್ಲ್ಯಾನ್ ಮಾಡಿ. ಯಾರು ಅರ್ಧ ಎಕರೆ ಮಾಡೋ ರೈತರುಗಳು ಇದ್ದಾರೆ, ನೂರು ಎಕರೆ ಮಾಡೋ ರೈತರುಗಳು ಇದ್ದಾರೆ, ನಮ್ಮ ಹತ್ರ ಐವತ್ತು ಎಕರೆ ಮಾಡೋ ರೈತರುಗಳು ಇದ್ದಾರೆ. ಅಂದರೆ ಹಂತ ಹಂತವಾಗಿ ಬಂದಿರೋಂಥವ್ರು. ಇವಾಗ ಟೊಬ್ಯಾಕೋಗಳೆಲ್ಲ ಒಂದು ಎಕರೆ ಎರಡು ಎಕರೆ ಮಾಡ್ತಿದ್ರು, ಇವತ್ತು ಹತ್ತು ಎಕರೆ ಹನ್ನೆರಡು ಎಕರೆಗಳೆಲ್ಲ ಪೂರ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ಟೊಬ್ಯಾಕೋಗಳಿಗೆಲ್ಲ ಇವತ್ತು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿಸ್ತಾ ಇದ್ವಿ. ಅಂತಂದರೆ ಈಗೇನು ಬೋರ್ಡ್ ಗೊಬ್ಬರ ಈಗ ರೈತರುಗಳಿಗೆ ಅದು ತುಂಬ ಹೊಡ್ತಾ ಇತ್ತು. ಅಂದರೆ ಐವತ್ತು ಸಾವಿರ ರೂಪಾಯಿ ಒಂದು ಸಿಂಗಲ್ ಬ್ಯಾರನಿಗೆ ಆಗ್ತಾಯಿತ್ತು. ಇವಾಗ ನಮ್ಮ ಗ್ರೀನ್ ಪ್ಲಾನೆಟ್ದು ಡಿ ಎ ಪಿ ಪೊಟ್ಯಾಶ್ ಮತ್ತು ಏನು ಭೂಮಿ ಪವರ್ ಅಂತೇಳಿ ಏನಿದೆ ಅದನ್ನು ತುಂಬ ರೈತರಿಗೆ ನಾನೇ ಒಂದು ಇನ್ನೂರು ಎಕರೆಗೆ ನಾನು ಮಾಡಿಸಿದ್ದೀನಿ. ಅಂದರೆ ತುಂಬ ಕಡಿಮೆ ಖರ್ಚಿನಲ್ಲಿ ಈಗ ಐವತ್ತು ಸಾವಿರ ರೂಪಾಯಿ ಆಗೋದಕ್ಕೆ ಆಗೋ ಕಡೆ ಇವತ್ತು ನಮ್ಮದು ಇಪ್ಪತ್ತೆಂಟು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿಗೆ ಕ್ಲಿಯರ್ ಆಗ್ತಾಯಿದೆ. ಅಂದರೆ ಮುಗೀತಾಯಿದೆ ವರ್ಷ ಏನು ಒಂದು ಒಂದು ಮೂರು ಎಕರೆ ಬೆಳೆಗೆ. ಈಗ ಬೋರ್ಡಿಂದಾಗಿದ್ರೆ ಅದೇ ಮೂರು ಎಕರೆಗೆ ನಿಮಗೆ ಐವತ್ತು ಸಾವಿರ ರೂಪಾಯಿ ಬೀಳ್ತಾಯಿತ್ತು. ಸೊ ಹಂಗೆ ಇವಾಗ ತುಂಬ ದೊಡ್ಡ ಮಟ್ಟದಲ್ಲಿ ಸೊ ನಾವು ಕಂಪ್ನಿ ಪ್ರಾಡಕ್ಟ್ಗಳು ಮೂವ್ ಆಗ್ತಾಯಿದೆ. ಸೊ ಮತ್ತು ರೈತರುಗಳು ಖುಷಿ ಇದ್ದಾರೆ. ಈಗ ತೊಂಬ ಟೊಬ್ಯಾಕೋದಲ್ಲಿ ನಾನು ತುಂಬ ವೀಡಿಯೋಗಳನ್ನ ನಾನು ಆಲ್ರೆಡಿ ಹಾಕಿದ್ದೀನಿ. ಸೊ ರಿಸಲ್ಟ್ ವೀಡಿಯೋಸ್ ವೀಡಿಯೋಸ್ಗಳಿರ್ಬೋದು, ಮತ್ತು ಕ್ಯೂರಿಂಗ್ ಇರ್ಬೋದು, ಮತ್ತು ಏನು ರೈತರದ್ದು ವಿಚಾರ ಅಂದರೆ ಅವರ ಭಾವನೆಗಳೇನಿದೆ, ಸೊ ನಮ್ಮ ಗೊಬ್ಬರದ ಬಗ್ಗೆ ಇದರದ್ದೆಲ್ಲ ವೀಡಿಯೋಸ್ಗಳು ಆಲ್ರೆಡಿ ನಾನು ಹಾಕಿದ್ದೀನಿ. ಹಾಗಾಗಿ ಆದಷ್ಟು ನೀವು ಫಾಲೋ ಮಾಡಿ, ಆ ರೈತರುಗಳದ್ದು ಕಾಂಟ್ಯಾಕ್ಟ್ ಮಾಡಿ. ಸೊ ಏನಕ್ಕೆಂದರೆ ಎಲ್ಲ ಲೋಕಲ್ ರೈತರುಗಳೇ ಇರೋಂಥದ್ದು. ಸೊ ರೈತರುಗಳನ್ನ ವಿಚಾರಗಳ ತಿಳಿದು ಹೇಗೆ ಆಲ್ಮೋಸ್ಟ್ ಎಲ್ಲ ರೈತರುಗಳಿಗೂ ಗೊತ್ತಿರುತ್ತೆ ಅಂತ ವಿಚಾರಗಳಿರೋದ್ರಿಂದ ಇನ್ನು ಶುಂಠಿಗೂ ಸಹ ನಾವು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ಅದ್ರದ್ದು ರಿಸಲ್ಟ್ ತುಂಬ ರಿಸ ರಿಸಲ್ಟ್ಗಳಿದೆ, ಅದು ವೀಡಿಯೋಸ್ಗಳಿದೆ. ಈಗ ನೀವು ಅದನ್ನು ಸಹ ನಮ್ಮ Yashwanth urs Green ಚಾನಲ್ ಚಾನಲಲ್ಲಿ ನೋಡ್ಬೋದು. ಇನ್ನೂ ಬೇರೆ ಬೇರೆ ಬೆಳೆಗಳು, ಕಾಫಿ ಬೆಳೆಗಳದ್ದು ಇನ್ನೂ ತುಂಬ ಇದೆ. ಸೊ ಅಲ್ಲಿ ಏನಪ್ಪ ಅಂದರೆ ಮಳೆ ತುಂಬ ನಮ್ಮ ಸೈಡು ಕಾಫಿ ಎಸ್ಟೇಟ್ಗಳಲ್ಲಿ ಆ ಕಡೆ ಹೋಗೋಕ್ಕಾಗ್ತಿಲ್ಲ, ತುಂಬ ಮಳೆ ಇರೋದ್ರಿಂದ ನಾನು ಅಲ್ಲಿ ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಬೆಸ್ಟ್ ಬೆಸ್ಟ್ ರಿಸಲ್ಟ್ಗಳು ಬಂದಿದೆ. ನಾಲ್ಕು ವರ್ಷದಿಂದ ಮಾಡ್ತಾಯಿರೋ ಕಾಫಿ ಎಸ್ಟೇಟ್ ಮಾಡ್ತಾಯಿರೋ ರೈತರಿದ್ದಾರೆ. ಒಬ್ಬ ಎಕ್ಸ್ ಎಕ್ಸ್ ಮಿಲ್ಟ್ರಿ ಅವರು ಇದ್ದಾರೆ ಒಬ್ಬರು. ಸೊ ಅಂತಂಥ ರೈತರುಗಳು ತುಂಬ ಇದ್ದಾರೆ. ಇವಾಗ ನಾ ಮೂರು ವರ್ಷದಿಂದ ಬಳಸ್ತಿರೋ ರೈತರಿದ್ದಾರೆ, ಎರಡು ವರ್ಷದಿಂದ ಬಳಸ್ತಿರೋ ರೈತರಿದ್ದಾರೆ ಕಾಫಿ ಎಸ್ಟೇಟ್ಗಳದ್ದು. ಮತ್ತು ಇಳುವರಿ ಹೇಗೆ ಹೇಗೆ ಇನ್ಕ್ರೀಸ್ ಆಗಿದೆ ಅವರಿಗೆ, ಮತ್ತು ಔಟನ್ನು ಹೇಗೆ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಸೊ ವಿಚಾರಗಳನ್ನ ನಾನು ಹಂತ ಹಂತವಾಗಿ ನೆಕ್ಸ್ಟು, ಯಾಕಂದರೆ ಈಗ ಏನೇ ನಾವು ತಿಳಿಸ್ಬೇಕು ಅಂದ್ರೂ ಅಲ್ಲಿ ಮಳೆ ಕಡಿಮೆ ಆಗಬೇಕು. ಅಲ್ಲೆಲ್ಲ ಮಳೆಗಾಲದಲ್ಲಿ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಮಡಿಕೇರಿ ಸೈಡು, ಶುಂಠಿಕೊಪ್ಪ, ಸೋಮವಾರಪೇಟೆ, ಸೊ ಎಲ್ಲ ಸೈಡು ನಾವು ಮಾಡಿಸಿರೋದ್ರಿಂದ ಇವಾಗ ಸ್ವಲ್ಪ ಅಲ್ಲಿ ಕಾರಣ ಅಂದರೆ ತುಂಬ ಫ್ಲೋಯಿಂಗ್ ಇದೆ, ಮಳೆ ಜಾಸ್ತಿ ಇರೋದ್ರಿಂದ ನಾವು ತೋಟಗಳಿಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ನೆಕ್ಸ್ಟು ನಿಮಗೆ ಆ ವಿಡಿಯೋಗಳು ಸಿಗುತ್ತೆ. ಕಾಫಿ ಎಸ್ಟೇಟ್ಗಳದ್ದು ಸಿಗುತ್ತೆ, ಪೆಪ್ಪರ್ದು ಸಿಗುತ್ತೆ, ಅಡಿಕೆದು ಸಿಗುತ್ತೆ. ಅಡಿಕೆಗಳದ್ದು ನಾವೀಗ ಸ್ಟಾರ್ಟ್ ಮಾಡಬೇಕು. ಈಗ ಅಡಿಕೆಗೆ ನಾವು ಫೆಬ್ರವರಿಲೆಲ್ಲ ನಾವು ಪ್ರಾಡಕ್ಟ್ ಕೊಟ್ಟಿದ್ವಿ. ಸೊ ಇವಾಗ ಫ ಸಿಕ್ಸ್ ಮಂತ್ಸ್ ಆಗಿದೆ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಕೊಡಬೇಕು. ಇವಾಗ ಆಲ್ರೆಡಿ ಕಾಲ್ಸ್ಗಳು ಸ್ಟಾರ್ಟ್ ಆಗಿದೆ. ಅಂದರೆ ನಮಗೆ ಗೊಬ್ಬರಗಳು ಸೆಕೆಂಡ್ ರೌಂಡಿಗೆ ಬೇಕು ಅಂತೇಳಿ ಕಾಲ್ಸ್ಗಳು ಸ್ಟಾರ್ಟ್ ಆಗಿದೆ. ಅದು ಸಹ ನಿಮಗೆ ರೈತರುಗಳ ಜೊತೆ ಹೋಗಿ ಮಾತಾಡಿ ಅದು ವಿಡಿಯೋಗಳನ್ನ ನಿಮಗೆ ತಲುಪಿಸ್ಕೊಡ್ತೀವಿ. ಯಾಕಂದರೆ ಈಗ ಮೊದಲು ಹಾಕೋಕ್ಕಿಂತ ಮುಂಚೆ ಅವರು ದನಿ ಗೊಬ್ಬರ ಹಾಕ್ತಾಯಿದ್ರು, ಅದ್ರದ್ದು ಹೆಂಗಿದೆ ರಿಸಲ್ಟು, ಮತ್ತು ಇದನ್ನು ದನಿ ಗೊಬ್ಬರ ಹಾಕದೆ ಬರೀ ಇದನ್ನೇ ಮಾಡಿದ್ದಾರೆ, ಅದು ಹೇಗಿದೆ ರಿಸಲ್ಟು, ಅದರದ್ದು ಇದು ಇದಕ್ಕೂ ಏನೇನು ಚೇಂಜಸ್ ಆಗಿದೆ ಗಿಡಗಳಲ್ಲಿ ಅನ್ನೋದನ್ನ ರೈತರುಗಳ ಬಾಯಲ್ಲಿ ಸೊ ನಾನು ವೀಡಿಯೋಸ್ಗಳ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ತುಂಬ ವೀಡಿಯೋಗಳು ಬರೋದಿದೆ ಮುಂದೆ. ಸೊ ಇದೇ ಥರ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ನೋಡಿ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ರೈತರುಗಳಿಗೆ ಅನುಕೂಲ ಆಗೋಂಥ ವೀಡಿಯೋಗಳನ್ನೇ ನಾವು ಮಾಡ್ತಾಯಿದ್ದೀವಿ. ಸೊ ಆರ್ಗ್ಯಾನಿಕ್ ಅಂದರೆ ಏನು ಜನ್ಮಭೂಮಿ ಉಳಿಸಿ ಅಭಿಯಾನದಲ್ಲಿ ನಮ್ಮದೊಂದು ಸಣ್ಣ ಕೊಡುಗೆ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಅಂಥೇಳಿ ಎಲ್ರಿಗೂ ನಮಸ್ಕರಿಸ್ತೀನಿ.
Yashwanth urs Green Planet channel ಇದೆ, ಅದನ್ನು ಆದಷ್ಟು ಜನಗಳಿಗೆ ತಲುಪಿಸಿ, ಲೈಕು ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಜನಗಳು ವೀಡಿಯೋಸ್ಗಳನ್ನ ನೋಡಿ, ರೈತರಿಗೆ ಅನುಕೂಲ ಆಗುವಂಥ ವೀಡಿಯೋಗಳನ್ನ ನಾನು ಮ್ಯಾಕ್ಸಿಮಮ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರೈತರಿಗೋಸ್ಕರನೇ ನಾವು ಮಾಡ್ತಿರೋಂಥದ್ದು. ಇನ್ನೂ ಹಲವಾರು ವಿಷಯಗಳನ್ನ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ನಾನು ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ನಮಸ್ಕಾರ.